ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದೀನಿ. ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ಪೂಜೆ ಮಾಡೋಣ ಅಂತ ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನ ಎಲ್ಲ ಮಾಡಿ ಇವಾಗ ಪೂಜೆಗಳನ್ನು ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಆಚೆ ಕಡೆ ಎಲ್ಲ ತೊಳೆದು ಇದ್ರು ಮೇಡು, ನಾನು ಜಸ್ಟ್ ರಂಗೋಲಿ ಎಲ್ಲ ಹಾಕಿ ಅರ್ಶಿನ ಕುಂಕುಮ ಹಾಕಿ ರೆಡಿ ಮಾಡಿಕೊಂಡೆ. ಈಗ ಹೂವೆಲ್ಲ ಇಟ್ಟು ಹಾಗೆ ದೇವ್ರ ಮೇಲೆ ನೀಟಾಗಿ ಕ್ಲೀನ್ ಮಾಡಿಕೊಂಡು ದೇವ್ರ ಪಾತ್ರೆಗಳು ಕೂಡ ವಾಶ್ ಮಾಡಿ ಇಟ್ಕೊಂಡೆ. ಅದಾದ ನಂತರ ದೇವ್ರ ಮನೆ ಹೊಸ್ಲಿರುತ್ತಲ್ವ, ಅದನ್ನು ಕೂಡ ನೀಟಾಗಿ ಒರೆಸ್ಕೊಂಡು ಅರಿಶಿನ ಕುಂಕುಮ ಹೂವೆಲ್ಲ ಇಟ್ಟು ರಂಗೋಲಿ ಹಾಕಿ ರೆಡಿ ಮಾಡ್ಕೊತಾ ಇದ್ದೀನಿ. ಪೂಜೆ ದಿನ ಅಂತೂ ಎಷ್ಟು ಕೆಲಸ ಇರುತ್ತೆ ಅಂತಂದರೆ ಸಾಕು ಸಾಕಾಗ್ಬಿಡುತ್ತೆ ಅಷ್ಟು ಕೆಲಸ ಮಾಡೋ ಅಷ್ಟರಲ್ಲಿ. ಸುಮ್ಮನೆ ಅಲ್ಲ, ಅದು ನೋಡೋದಕ್ಕೆ ಈಸಿ ಅಂತ ಅನಿಸುತ್ತೆ, ಬಟ್ ಹೆವಿ ಕೆಲಸ ಇರುತ್ತೆ ದೇವ್ರ ಮನೆಯಲ್ಲೂ. ಯಾಕೆಂದರೆ ಇಡೀ ದೇವ್ರ ಮನೆ ಕ್ಲೀನ್ ಮಾಡಿ ಫೋಟೋಗಳೆಲ್ಲ ಒರೆಸಿ ಅರ್ಶಿನ ಕುಂಕುಮ ಇಟ್ಟು ಮತ್ತು ದೇವ್ರ ಪಾತ್ರೆಗಳೆಲ್ಲ ತೊಳೆದು ಅದನ್ನು ಒರೆಸಿ ಅದಕ್ಕೆ ಅರ್ಶಿನ ಕುಂಕುಮ ಇಟ್ಟು ಹೂವು ಎಲ್ಲ ಇಟ್ಟು ಪೂಜೆ ಮಾಡಿಸೋ ಅಷ್ಟರಲ್ಲಿ ಇಷ್ಟೆಲ್ಲ ಕೆಲಸ ಮಾಡಿದ್ವಿ ಅಂತ ಯಾರಿಗೂ ಅನ್ಸೋದೇ ಇಲ್ಲ. ನೋಡೋಕೆ ಮಾತ್ರ ಈಸಿಯಾಗಿ ಇರುತ್ತೆ, ಬಟ್ ಅಷ್ಟು ಕೆಲಸ ಇರುತ್ತೆ. ಒಟ್ಟಿನಲ್ಲಿ ಮನೆ ಕೆಲಸದ ಬಗ್ಗೆ ಗೊತ್ತಿರೋಷ್ಟು ಹೆಣ್ಮಕ್ಳಿಗೆ ಇನ್ಯಾರಿಗೂ ಗೊತ್ತಿರಲ್ಲ ಅನ್ಕೊಂತೀನಿ. ಯಾಕೆಂದರೆ ಅದ್ರದ್ದು ಎಷ್ಟು ಕಷ್ಟ ಕೆಲಸ ಅನ್ನೋದು, ಮನೆ ಕೆಲಸ ಏನೇ ಮಾಡಿದ್ರು ಅದ್ರಲ್ಲಿ ಎಷ್ಟು ಎಫರ್ಟ್ ಇರುತ್ತೆ ಅನ್ನೋದು ಹೆಣ್ಮಕ್ಳಿಗೆ ಮಾತ್ರನೇ ಗೊತ್ತು, ಅದು ಮಾಡಿದವ್ರಿಗೆ ಗೊತ್ತು ಅಂತಲೇ ಹೇಳ್ಬೋದು. ಬಟ್ ಕೆಲವ್ರಿಗೆ ಅಂದರೆ ಗಂಡಸರಿಗೆ ಅಂತೂ ಮೇಯ್ನಾಗಿ ಗಂಡಸರೇ ತಾನೇ, ಇನ್ನೇ ಪ್ರತಿಯೊಂದು ಹೆಣ್ಮಕ್ಳು ಕೂಡ ಗೊತ್ತೇ ಇರುತ್ತೆ ಮನೆ ಕೆಲಸ ಅಂದರೆ ಎಷ್ಟಿರುತ್ತೆ, ಎಷ್ಟೆಲ್ಲ ಮಾಡ್ಬೇಕು ಮನೇಲಿದ್ರೆ ಅಂತ. ಗಂಡಸ್ರೇ ಕೆಲವ್ರು ಅರ್ಥ ಮಾಡ್ಕೊಳಲ್ಲ, ಎಷ್ಟೊತ್ತು ಮಾಡ್ದ ಅಂತಾರೆ, ಬಟ್ ಅದ್ರ ಕೆಲಸ ಅದು ಎಷ್ಟಿರುತ್ತೆ ಅನ್ನೋದು ಅವ್ರಿಗೆ ಗೊತ್ತಿರುತ್ತೆ. ಸಾಕಾಗ್ಬಿಡತ್ತೆ ಇದೆಲ್ಲ. ಅವತ್ತಿನ ದಿನ ಅಂತೂ ಸ್ವಲ್ಪ ಫ್ರೀ ಇರೋ ಟೈಮಲ್ಲೇ ನಾವು ಇದನ್ನೆಲ್ಲ ಮುಗಿಸ್ಕೋಬೇಕು. ಇಲ್ಲ ಈ ಕೆಲಸ ಇದ್ದಾಗಂತೂ ಅವತ್ತಿನ ದಿನ ಸ್ವಲ್ಪ ಕಮ್ಮಿನೇ ಕೆಲಸ ಮಾಡ್ಕೋಬೇಕಾಗುತ್ತೆ. ಜಾಸ್ತಿ ಎಲ್ಲ ಮಾಡ್ಕೊಂಡಿದ್ಬಿಟ್ರೆ ಮಲ್ಕೊಂಡ್ಬಿಡ್ತೀವಿ ಒಂದೇ ದಿನಕ್ಕೆ. ನಾನೇನಾದರೂ ಪೂಜೆ ಮಾಡಿದ ದಿವಸ ಏನಾದರೂ ತುಂಬ ಕೆಲಸ ಇದೆ ಅಂತಂದರೆ ಅದನ್ನೆಲ್ಲ ಏನು ಪ್ಲ್ಯಾನ್ ಮಾಡ್ಕೊಳೋದಕ್ಕೆ ಹೋಗಲ್ಲ. ಜಸ್ಟ್ ಪೂಜೆ ಪ್ಲ್ಯಾನ್ ಮಾಡಿಕೊಂಡು ಬರೀ ಅಡುಗೆ ತಿಂಡಿ ಇಷ್ಟು ಮಾತ್ರ ಮುಗಿಸ್ಕೊತೀನಿ. ಅವತ್ತಿಂದ ಬೇರೆ ಕೆಲಸ ಏನು ಮಾಡೋಕ್ಕೋಗಲ್ಲ. ಯಾಕಂದರೆ ಈ ದೇವ್ರ ಮನೆದು ಮಾಡೋದೇ ಎಷ್ಟೊಂದು ಸಾಕಾಗಿರುತ್ತಲ್ವ. ಹಾಗಾಗಿ ಫೈನಲಿ ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು, ನೀಟಾಗಿ ನೆಮ್ಮದಿಯಿಂದ ಮುಗಿಸ್ಕೊಂಡೆ. ಹಾಗೆ ತಿಂಡಿ ಬೆಳಗ್ಗೆ ಬೇಗನೆ ಮಾಡಿರ್ತೀನಲ್ವ, ತಿಂಡಿದೇನು ಚಿಂತೆ ಇರಲ್ಲ. ಇವಾಗ ನನ್ನ ಮಗ ದಿನ ಸ್ಕೂಲ್ಗೆ ಹೋಗೋದ್ರಿಂದ ಬೆಳಿಗ್ಗೆ ಐದುವರೆಗೆ ಎದ್ದು ತಿಂಡಿ ಮುಗಿಸಿರ್ತೀನಿ. ಅವ್ನು ಹೋಗಿದ ತಕ್ಷಣ ನಾನು ಪೂಜೆಗೆ ಎಲ್ಲ ಮಾ ರೆಡಿ ಮಾಡ್ಕೊಂಡು ಪೂಜೆ ಮಾಡ್ಕೊತೀನಿ ಅವ್ನು ಕಳಿಸ್ಬಿಟ್ಟು. ನೆಕ್ಸ್ಟ್ ಇವಾಗ ಮಧ್ಯಾಹ್ನ ಊಟಕ್ಕೆ ಇವತ್ತು ನಾನು ಸ್ಪೆಷಲಾಗಿ ಮೊಳಕೆ ಕಟ್ಟಿರೋಂಥ ಹುರುಳಿಕಾಳು ಹಾಗೆ ನುಗ್ಗೆ ಸೊಪ್ಪು ಬಳಸ್ಕೊಂಡು ಬಸ್ಸಾರು ಮಾಡ್ಕೋಣ ಅಂತ. ತುಂಬಾ ಹೆಲ್ತಿ ಇದು, ಹಾಗೆ ಆ ರೆಸಿಪಿ ಕೂಡ ಸೂಪರಾಗಿರುತ್ತೆ. ಹಾಗೆ ರೆಸಿಪಿ ಕೂಡ ಶೇರ್ ಮಾಡ್ಕೊತಾ ಇದೀನಿ, ಟ್ರೈ ಮಾಡಿ ನೀವ್ಯಾರಾದರೂ ಈ ಕಾಂಬಿನೇಷನಲ್ಲಿ ಟ್ರೈ ಮಾಡಿಲ್ಲ ಅಂತಂದರೆ ಯಾವ ರೀತಿ ಮಾಡೋದು ಅಂತ. ಮೊದಲು ಇಲ್ಲಿ ನಾನಿಲ್ಲಿ ಮೊಳಕೆ ಕಟ್ಟಿರೋಂಥ ಹುರುಳಿಕಾಳನ್ನ ಕುಕ್ಕರ್ಗೆ ಹಾಕಿ ಒಂದೇ ಒಂದು ವಿಸಿಲ್ ಕುಗ್ಸ್ಕೊತೀನಿ ಅಷ್ಟೇ. ಯಾಕೆಂದರೆ ಅದು ಬೆಂದೋಗ್ಬಿಡುತ್ತೆ, ಜಾಸ್ತಿ ಏನು ಬೇಕಾಗಿಲ್ಲ. ಯಾಕೆಂದರೆ ನೆನೆಸಿ ಮೊಳಕೆನ ಕಟ್ಟಿರ್ತೀವಲ್ವ, ಹಾಗಾಗಿ ಜಾಸ್ತಿ ವಿಸಿಲ್ ಏನು ಬೇಕಾಗಲ್ಲ, ಜಸ್ಟ್ ಒಂದು ವಿಸಿಲ್ ಕೂಗಿಸ್ಕೊಂಡ್ರೆ ಸಾಕು, ಅದು ಬೆಂದೋಗ್ಬಿಡುತ್ತೆ. ಹಾಗೆ ಅದು ಕೂಗೋ ಅಷ್ಟರಲ್ಲಿ ಸಾಂಬಾರಿಗೆ ಏನೆಲ್ಲ ಬೇಕು ರೆಡಿ ಮಾಡ್ಕೋಣ ಅಂತ ಈರುಳ್ಳಿ ಎಲ್ಲನೂ ಕೂಡ ಕಟ್ ಮಾಡಿಕೊಂಡು ಈಗ ಒಂದು ತವಾಗೆ ಸ್ವಲ್ಪ ಎಣ್ಣೆ ಹಾಕೊಂಡ್ಬಿಟ್ಟು ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಬಳಸ್ತಾ ಇಲ್ಲ, ಒಣಮೆಣ್ಸಿನ್ಕಾಯಿನೇ ಬಳಸ್ತೀನಿ. ನಾನು ಕೆಲವೊಂದು ಬಸ್ಸಾರು ಮಾಡುವಾಗ ಕೆಲವೊಂದಕ್ಕೆ ಒಣಮೆಣ್ಸಿನ್ಕಾಯಿ, ಕೆಲವೊಂದಕ್ಕೆ ಹಸಿಮೆಣ್ಸಿನ್ಕಾಯಿ ಬಳಸ್ತೀನಿ. ಸಾಂಬಾರು ಪುಡಿ ತುಂಬ ರೇರು, ಯಾವಾಗಲಾದ್ರೂ ಡಿಫ್ರೆಂಟಾಗಿ ತಿನ್ಬೇಕು, ಟೇಸ್ಟ್ ಬೇರೆ ಥರ ಬೇಕು ಅಂದಾಗ ಮಾತ್ರ ಬಸ್ಸಾರು ಬಳಸ್ ಬಸ್ಸಾರಿಗೆ ಸಾಂಬಾರು ಪುಡಿ ಯೂಸ್ ಮಾಡ್ತೀನಿ. ಇಲ್ಲ ಅಂತಂದರೆ ರೆಗ್ಯುಲರ್ ಆಗಿ ನಾನು ಹಸಿಮೆಣ್ಸಿನ್ಕಾಯಿ ಅಥವಾ ಒಣಮೆಣ್ಸಿನ್ಕಾಯಿನ ಯೂಸ್ ಮಾಡ್ತೀನಿ. ಇಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಜೀರಿಗೆ, ಮೆಣಸನ್ನ ಚೆನ್ನಾಗಿ ಹುರ್ಕೊಂಡು ಒಂದು ಮಿಕ್ಸಿ ಜಾರ್ಗೆ ಹಾಕೊತಾ ಇದೀನಿ. ಅದಕ್ಕಿಂತ ಮುಂಚೆ ಕಾಯಿನೂ ಕೂಡ ಸ್ವಲ್ಪ ಗ್ರೈಂಡ್ ಮಾಡ್ಕೊಂಡಿದ್ದೆ, ಕಟ್ ಮಾಡ್ಕೊಂಡಿದ್ನಲ್ವ, ಹಾಗಾಗಿ ಫಸ್ಟೇ ಸ್ವಲ್ಪ ಗ್ರೈಂಡ್ ಮಾಡ್ಕೊಂಡು ನಂತರ ಇದಕ್ಕೆಲ್ಲ ಇಂಗ್ರೀಡಿಯೆಂಟ್ಸ್ ಕೂಡ ಆ್ಯಡ್ ಮಾಡ್ಕೊತಾ ಇದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ನೆನೆಸಿರೋ ಅಂಥ ಹುಣಸೆಹಣ್ಣು ಕೂಡ ಆ್ಯಡ್ ಮಾಡಿಕೊಂಡು, ಮತ್ತು ನಾನು ಬೇಯಿಸ್ಕೊಂಡಿದ್ನಲ್ಲ ಮೊಳಕೆ ಕಾಳು, ಅದನ್ನು ಕೂಡ ಸ್ವಲ್ಪ ಹಾಕೊತಾ ಇದೀನಿ. ಟೇಸ್ಟ್ ಚೆನ್ನಾಗಿರುತ್ತೆ, ಇದನ್ನು ಕಂಪಲ್ಸರಿಯಾಗಿ ಹಾಕೊಳ್ಳಿ, ಮಿಸ್ ಮಾಡೋಕೆ ಹೋಗ್ಬೇಡಿ. ಯೂಶಲಿ ಬಸ್ಸಾರು ಮಾಡೋದು ಇದೆಲ್ಲ ಎಲ್ಲರೂ ಕೂಡ ಹಾಕೊತಾರೆ. ಹಾಗೆ ನಾನು ಇಲ್ಲಿ ಟೊಮೊಟೊ ಏನು ಕೂಡ ಬಳಸ್ತಾ ಇಲ್ಲ, ಹುಣಸೆ ಹಣ್ಣನ್ನೇ ಬಳಸ್ತಾ ಇದೀನಿ. ಹಾಗೆ ಅಷ್ಟರಲ್ಲಿ ಒಗ್ಗರಣೆ ಹಾಕೊಂಡ್ಬಿಡೋಣ ಅಂತ ಅಂದ್ಬಿಟ್ಟು ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಹಾಗೆ ಕರಿಬೇವು, ಒಣಮೆಣ್ಸಿನ್ಕಾಯಿ, ಯೂಶಲಿ ನಾವು ಪಲ್ಯಗಳಿಗೆಲ್ಲ ಹೇಗೆ ಒಗ್ಗರಣೆ ಹಾಕೊತ ಇದೀವಲ್ಲ ಸೇಮ್ ಪ್ರೊಸೀಜರ್ ಆ ರೀತಿ ಹಾಕೊಂಡು ಸ್ವಲ್ಪ ಎಣ್ಣೆ ಒಂಚೂರು ಜಾಸ್ತಿ ಹಾಕೊಂಡಿದ್ದೀನಿ. ಯಾಕೆಂದರೆ ಸ್ವಲ್ಪ ಇದು ಇದರಲ್ಲಿ ನಾನು ಸೊಪ್ಪೆಲ್ಲನೂ ಕೂಡ ಇವಾಗ ಬೇಯಿಸ್ಕೊತೀನಿ, ಯಾಕೆಂದರೆ ಸೊಪ್ಪನ್ನ ನಾನು ಬೇಯಿಸ್ಕೊಂಡಿಲ್ಲ. ಹಾಗಾಗಿ ಈರುಳ್ಳಿ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಈಗ ನಾನು ನುಗ್ಗೆ ಸೊಪ್ಪೇನಿದೆ ಅಲ್ವಾ, ಇದನ್ನ ಹಾಕಿ ನಾನು ಫ್ರೈ ಮಾಡ್ಕೊತಾ ಇದೀನಿ. ಈ ನುಗ್ಗೆ ಸೊಪ್ಪನ್ನ ನಾವು ಕುಕ್ಕರಲ್ಲಿ ಹಾಕಿ ಅಥವಾ ಪಾತ್ರೆಯಲ್ಲಿ ಹಾಕಿ ಮುಚ್ಚಳ ಮುಚ್ಚಿ ಬೇಯಿಸೋದ್ರಿಂದ ಕಹಿ ಅಂಶ ಅನ್ನೋದು ಜಾಸ್ತಿ ಇರುತ್ತೆ, ಅದು ನಮಗೆ ತಿನ್ನೋದಕ್ಕಾಗಲ್ಲ. ಹಾಗೆ ಈ ರೀತಿಯಾಗಿ ಅಂದರೆ ಓಪನ್ ಆಗಿ ಬೇಯಿಸ್ಬೇಕಾಗತ್ತೆ, ಮುಚ್ಚಳ ಮುಚ್ಚೋ ಹಂಗಿಲ್ಲ. ನೀವು ಬರೀ ನೀರಲ್ಲಿ ಬೇಯಿಸ್ಕೊಂತೀನಿ ಅಂದ್ರೂ ಕೂಡ ಮುಚ್ಚೋ ಹಂಗಿಲ್ಲ, ಕಹಿ ಬಂದ್ಬಿಡುತ್ತೆ. ಈ ರೀತಿ ಓಪನ್ ಅಲ್ಲಿ ಬೇಯಿಸೋದ್ರಿಂದ ಕಹಿ ಅಂಶ ಅನ್ನೋದು ನಮ್ಗೆ ಅಷ್ಟು ಅನ್ಸಲ್ಲ. ಹಾಗೆ ಈ ರೀತಿ ಜಸ್ಟ್ ಫ್ರೈ ಮಾಡ್ಕೊಂಡು ಒಂದು ಸ್ವಲ್ಪ ಹೊತ್ತು ಬೇಯಿಸ್ಕೊಂಡು ತಿಂದ್ರು ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ, ಅಷ್ಟೊಂದು ನಮ್ಗೆ ಒಗ್ಗರು ಕಹಿ ಅಂತ ಅನ್ಸಲ್ಲ. ಹಾಗೆ ನಾನು ಈ ರೀತಿಯಾಗಿ ಮೆಥಡ್ ಮಾಡ್ತಾ ಇದೀನಿ. ನಾವು ಬೇಯಿಸ್ಕೊಂಡ್ರು ಕೂಡ ಎಲ್ಲ ನೀರಲ್ಲೇ ಹೊರಟೋಗ್ಬಿಡುತ್ತೆ. ಈ ರೀತಿ ಮಾಡ್ಕೊಂಡ್ರೆ ಬೆಸ್ಟ್. ಇಲ್ಲ ನಿಮ್ ನಿಮ್ಗೆ ಹೇಗಿರುತ್ತೋ, ನಿಮ್ಗೆ ಹೇಗೆ ಬ ಇಷ್ಟನೋ ಆ ಥರ ಆ ಥರನೂ ಕೂಡ ಮಾಡ್ಕೋಬೋದು. ಇಲ್ಲಿ ಸೊಪ್ಪನ್ನ ಬೇಯಕ್ಕೆ ಇಟ್ಬಿಟ್ಟು ನೆಕ್ಸ್ಟ್ ಇಲ್ಲಿ ಸಾಂಬಾರು ಕೂಡ ಒಗ್ಗರಣೆ ಹಾಕೊಂಡೆ, ರುಬ್ಬಿರೋಂಥ ಮಸಾಲೆನ ಆ್ಯಡ್ ಮಾಡಿಕೊಂಡು. ಹಾಗೆ ನಾನು ಕಾಳನ್ನ ಬೇಯಿಸಿದ್ನಲ್ವ, ಆ ಕಾಳನ್ನ ನೀರನ್ನ ಸೆ ಅದೇ ಪಾತ್ರೆಗೆ ಹಾಕಿ ಬಗ್ಸ್ಕೊಂತ ಇದೀನಿ. ಮತ್ತೆ ಬೇರೆ ಪಾತ್ರೆ ಎಲ್ಲ ಯಾಕೆ ಎರಡೆರಡು ಮಾಡಿಕೊಂಡು ಅಂತ ಅಂದ್ಬಿಟ್ಟು ನಾನು ಅಲ್ಲೇ ನಾನು ಒಗ್ಗರಣೆ ಮಾಡಿ ಮಸಾಲೆ ಹಾಕಿದ್ನಲ್ವ, ಅದೇ ಪಾತ್ರೆಗೆ ಈ ರೀತಿ ತೂಟ್ ಬಟ್ಲಿಟ್ಬಿಟ್ಟು ಸೊರ ಹಾಕೊಂತ ಇದೀನಿ. ಎಲ್ಲ ಪಾತ್ರೆಗಳು ಸುಮ್ಮನೆ ಮಾಡ್ಕೊಂಡು ಇಷ್ಟು ತುಂಬ್ಕೊಂಡು ಯಾಕೆ ಅಂತ ಅಂದ್ಬಿಟ್ಟು ಆದಷ್ಟು ನಾವು ಹೆಣ್ಮಕ್ಳು ಅಡುಗೆ ಮಾಡುವಾಗ ಕಮ್ಮಿ ಪಾತ್ರೆನ ಬಳಸಿದ್ರೆ ನಮಗೆ ಈಸಿ ತೊಳೆಯೋಕ್ಕೆಲ್ಲ. ನನಗೆ ಮನೇಲಿ ಮೇಟ್ ಬರ್ತಾ ತೊಳಿತಾರೆ, ಬಟ್ ಆದರೂ ನನಗೆ ಅಷ್ಟೊಂದು ಪಾತ್ರೆ ಮಾಡೋದಕ್ಕೆ ಇಷ್ಟ ಆಗಲ್ಲ. ಹಾಗೆ ಆದಷ್ಟು ಅದರಲ್ಲೇ ನಾನು ಇದು ಮಾಡ್ಕೊತೀನಿ. ಹಾಗೆ ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ಒಂದು ಸ್ವಲ್ಪ ನೀರು ಚುಮ್ಸ್ಕೋಬೇಕಾಗತ್ತೆ, ಇನ್ನೊಂದು ಸ್ವಲ್ಪ ಚೆನ್ನಾಗಿ ಬೇಯಬೇಕಲ್ವಾ, ಹಾಗಾಗಿ ಸ್ವಲ್ಪ ಟೈಮ್ ತಗೊಳುತ್ತೆ ಇದು ಬೇಯೋದಕ್ಕೆ ನುಗ್ಗೆ ಸೊಪ್ಪು. ಹಾಗಾಗಿ ಚೆನ್ನಾಗಿ ಬೇಯಿಸ್ಕೊಂಡು ಆದಮೇಲೆ ಲಾಸ್ಟಲ್ಲಿ ಇವಾಗ ನಾನು ಏನು ಬೇಯಿಸ್ಕೊಂಡಿದ್ನಲ್ವ ಮೊಳಕೆ ಕಾಳು, ಅದನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಕಾಯಿ ತುರಿ, ಕಾಯಿ ತುರಿ ಮಸ್ಟ್ ಆ್ಯಂಡ್ should ಹಾಕೊಳ್ಳಿ, ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆ ನಿಮಗೆ ಸೊಪ್ಪು ಈ ಥರ ಕಾಳೆಲ್ಲ ಯಾರು ತಿನ್ನೋದಕ್ಕೆ ಇಷ್ಟ ಇಲ್ಲ ಅನ್ನೋರು ಕೂಡ ತಿಂತಾರೆ, ಸಖತ್ ಟೇಸ್ಟ್ ಕೊಡುತ್ತೆ. ಆದಷ್ಟು ಪಲ್ಯಗಳಿಗೆ ತೆಂಗಿನ ತುರಿ ಹಾಕೋದ್ರಿಂದ ಸಖತ್ತಾಗಿರುತ್ತೆ ಟೇಸ್ಟ್ ಮಾತ್ರ, ಮಿಸ್ ಮಾಡದೆ ಹಾಕೊಳ್ಳಿ. ಈ ಪಲ್ಯ ಅಂತೂ ಎಷ್ಟು ಹೆಲ್ತಿ ಗೊತ್ತಾ, ಸಖತ್ ಹೆಲ್ತಿ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋಗಿ ಯಾರು ಬೇಕಾದ್ರೂ ತಿನ್ಬೋದು. ಆ್ಯಕ್ಚುಲಿ ಈ ಕಾಂಬಿನೇಷನಲ್ಲಿ ತಿನ್ನಬಾರ್ದು ಅಂತಾರೆ, ಅಂದರೆ ಮಾಡಬಾರ್ದು ಅಂತ ಏನು ಕೂಡ ಹೇಳ್ತಾರೆ, ಬಟ್ ಅದು ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ. ಇದರಲ್ಲಿ ನುಗ್ಗೆ ಸೊಪ್ಪಲ್ಲಿ ಎಷ್ಟು ಹೆಲ್ತ್ ಬೆನಿಫಿಟ್ಸ್ ಇದೆ, ಹಾಗೆ ಮೊಳಕೆ ಕಾಳು, ಇದು ನುಗ್ಗೆ ಸೊಪ್ಪು ಬಂದ್ಬಿಟ್ಟು ಹೀಟು, ಮೊಳಕೆ ಕಾಳು ಬಂದ್ಬಿಟ್ಟು ತಂಪು, ಎರಡು ಕಾಂಬಿನೇಷನ್ ಓಕೆ ತಿನ್ಬೋದು, ಅದ್ರಲ್ಲಿ ಏನು ತಪ್ಪಿಲ್ಲ. ಏನು ಡೈಲಿ ಏನಿದೆ ತಿನ್ನಲ್ವಲ್ಲ, ಯಾವಾಗಲೂ ಒಂದ್ಸಲ ಮಾಡ್ಕೊಂಡು ತಿನ್ನೋದ್ರಿಂದ ಏನು ತೊಂದರೆ ಇಲ್ಲ. ಬಟ್ ಮಾಡ್ಕೊಳ್ಳಿ, ಸಖತ್ ಟೇಸ್ಟಿಯಾಗಿ ಬಂದಿತ್ತು ಮೊಳಕೆ ಕಾಳು ಸಾಂಬಾರಂತೂ. ಇಲ್ಲಿ ನಾವು ಮೊಳಕೆ ಕಾಳು ಬೇಯಿಸಿರೋಂಥ ನೀರಲ್ಲಿ ಮಾತ್ರ ನಾವು ಬಸ್ಸಾರು ಮಾಡಿದ್ವಿ, ನುಗ್ಗೆ ಸೊಪ್ಪದೇನಿಲ್ಲ. ನುಗ್ಗೆ ಸೊಪ್ಪಲ್ಲೂ ಮಾಡ್ಬೋದು, ಬಟ್ ಸ್ವಲ್ಪ ಕಹಿ ಅನ್ಸುತ್ತೆ ಸಾಂಬಾರು, ತಿನ್ನೋದಕ್ಕಾಗಲ್ಲ. ಹಾಗೆ ಆದಷ್ಟು ಸೊಪ್ಪನ್ನ ಈ ರೀತಿ ಫ್ರೈ ಮಾಡ್ಕೊಂಡು ಜಸ್ಟ್ ಬೇಯಿಸ್ಕೊಂಡು ಪಲ್ಯ ಮಾಡ್ಕೊಂಡೇ ತಿನ್ನಿ, ಸಾಂಬಾರನ್ನ ಅವಾಯ್ಡ್ ಮಾಡಿ ಅಂತ ಹೇಳ್ತೀನಿ, ಜಾಸ್ತಿ ಕಹಿ ಅಂಶ ಇರುತ್ತೆ. ಹಾಗಾಗಿ ಊಟ ಅಂತೂ ತುಂಬಾನೇ ಚೆನ್ನಾಗಿತ್ತು, ಸಾಂಬಾರಂತೂ ಸಕ್ಕತ್ತಾಗಿ ಬಂದಿತ್ತು. ನನಗೆ ಹುರುಳಿಕಾಳು ಅಂದರೆ ಸಖತ್ ಫೇವ್ರೇಟ್, ಅದ್ರ ಟೇಸ್ಟ್ ಅಂತೂ ಸೂಪರ್ ಅಲ್ವಾ, ಹಾಗೆ ನಾನು ಯಾವಾಗಲೂ ಕೂಡ ಸೂಪರ್ ಅಂತ ಹೇಳ್ತಾ ಇರ್ತೀನಿ. ಊಟ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ನೆಕ್ಸ್ಟು ಒಂದು ಸ್ವಲ್ಪ ಗ್ರೋಸರೀಸ್ ಎಲ್ಲ ರಿಫಿಲ್ ಮಾಡಬೇಕಾಗಿತ್ತು, ಖಾಲಿ ಆಗಿಬಿಟ್ಟಿತ್ತು, ಒಂದು ಸ್ವಲ್ಪ ತರಿಸಿದ್ದೆ ಹಸ್ಬೆಂಡ್ ಕೈಲಿ. ಹಾಗಾಗಿ ಅದನ್ನೆಲ್ಲ ನೀಟಾಗಿ ರೀಫಿಲ್ ಮಾಡ್ಕೊಂಬರೋಣ ಅಂತ ಅಂದ್ಬಿಟ್ಟು ಮಾಡ್ಕೊಂಡಿದ್ದೆ. ಈ ಜಾರ್ಸ್ ಎಲ್ಲನೂ ಕೂಡ ವಾಶ್ ಮಾಡಿ ಇಟ್ಟಿದ್ದೆ, ಅಂದರೆ ಅದು ಅದನ್ನೆಲ್ಲ ನೀಟಾಗಿ ಒರೆಸಿ ಇವಾಗ ಎಲ್ಲ ಫಿಲ್ ಮಾಡ್ಕೋಣ ಅಂತ ಫಿಲ್ ಮಾಡ್ಕೊತಾ ಇದೀನಿ. ಕಲ್ಲುಪ್ಪು ಪುಡಿ ಉಪ್ಪು ಈ ಸಲ ಒಂದೇ ಸಲ ಖಾಲಿ ಆಗಿಬಿಟ್ಟಿತ್ತು, ಎರಡೂ ಕೂಡ ರಿಫಿಲ್ ಮಾಡ್ಕೋಬೇಕು. ಇದನ್ನಂತೂ ಯಾವಾಗಲೂ ಖಾಲಿ ಆಗೋದಕ್ಕೆ ಬಿಡಬಾರ್ದು, ಸ್ವಲ್ಪ ಇದ್ದಂಗೆ ರಿಫಿಲ್ ಮಾಡ್ಕೊಂಡ್ಬಿಡ್ಬೇಕು. ಖಾಲಿ ಆದ್ಮೇಲೆ ತರಿಸೋದು ಇಲ್ಲ ಖಾಲಿ ಆದ್ಮೇಲೆ ಇದು ಮಾಡೋದು ಮಾಡಬಾರ್ದು. ಇನ್ನೊಂಚೂರು ಖಾಲಿ ಆಗ್ತಿದ್ದಂಗೆ ಅದನ್ನ ವಾಶ್ ಮಾಡಿ ನೀಟಾಗಿ ರಿಫಿಲ್ ರಿಫಿಲ್ ಮಾಡೋದು ತುಂಬ ಒಳ್ಳೇದು. ಮನೆಯಲ್ಲಿ ಉಪ್ಪು, ಅರಿಶಿನ ಇದು ಯಾವತ್ತೂ ಕೂಡ ಖಾಲಿ ಆಗಬಾರ್ದು. ಬೇಳೆ ಆಗಿರ್ಬೋದು, ಅಕ್ಕಿ, ಇದು ಯಾವುದು ಕೂಡ ಮನೆಯಲ್ಲಿ ಪೂರ್ತಿಯಾಗಿ ಖಾಲಿ ಆಗದಿರೋಂಗೆ ನಾವು ನೋಡ್ಕೋಬೇಕಾಗತ್ತೆ. ಹಾಗೆ ಸ್ವಲ್ಪ ಬೆಲ್ಲನೂ ಕೂಡ ಖಾಲಿ ಆಗಿತ್ತು, ಅದನ್ನು ಕೂಡ ರಿಫಿಲ್ ಮಾಡ್ಕೊತಾ ಇದೀನಿ. ನನಗೆ ರಿಫಿಲ್ ಮಾಡೋ ಪ್ರೊಸೀಜರ್ ಅಲ್ವಾ, ನಂಗೆ ಸಖತ್ ಇಷ್ಟ ಆಗುತ್ತೆ ನನಗೆ. ಯಾಕೆಂದರೆ ನನಗೆ ಈ ಕ್ಲೀನಿಂಗ್ ಕೆಲಸ ಅನ್ನೋದಕ್ಕಿಂತ ಆರ್ಗನೈಸ್ ಮಾಡೋದು ತುಂಬ ಇಷ್ಟ. ಇದನ್ನೆಲ್ಲ ನೀಟಾಗಿ ವಾಶ್ ಮಾಡಿರ್ತೀನಿ, ಎಲ್ಲ ನೀಟಾಗಿ ರಿಫಿಲ್ ಮಾಡಿ ಆರ್ಗನೈಸ್ ಮಾಡೋದಂದ್ರೆ ನನಗೆ ಇಷ್ಟವಾದ ಕೆಲಸ ಅಂತಲೇ ಹೇಳ್ಬೋದು. ತುಂಬ ಇಷ್ಟಪಟ್ಟು ಇಂಟ್ರೆಸ್ಟ್ ಕೊಟ್ಟು ಮಾಡ್ತೀನಿ, ಅಯ್ಯೋ ಮಾಡಬೇಕು ಅಂತ ಮಾಡಲ್ಲ, ತುಂಬ ಚೆನ್ನಾಗಿ ಮಾಡ್ತೀನಿ. ಹಾಗೆ ನಾನಿಲ್ಲಿ ಸ್ಟೀಲ್ ಬಾಕ್ಸಲ್ಲಿ ಅವಲಕ್ಕಿನ ಫಿಲ್ ಮಾಡ್ಕೊತಾ ಇದೀನಿ. ನಾನು ಪ್ರತಿಯೊಂದು ಗ್ಲಾಸ್ ಜಾರ್ಸಲ್ಲೇ ಹಾಕೊಂಡಿದ್ದೀನಿ ಅಂತಲ್ಲ, ಕೆಲವೊಂದು ಸ್ಟೀಲ್ ಬಾಕ್ಸ್ ಕೂಡ ತುಂಬ ಇದೆ. ಇಷ್ಟೆಲ್ಲ ಹಾಕೊಂಡ್ರು ಕೂಡ ನನಗೆ ಇದು ಕೂಡ ಸಾಲದು, ಇನ್ನೂ ಒಂದಿಷ್ಟು ಬೇಕು ಅಂತ ಅನ್ಸುತ್ತೆ. ಹೇಗೋ ಮ್ಯಾನೇಜ್ ಮಾಡ್ತಾ ಇದೀನಿ, ನೋಡೋಣ ನೆಕ್ಸ್ಟ್ ಏನಾದರೂ ಬೇಕು ಅಂದರೆ ಮಾತ್ರ ತಗೊತೀನಿ. ಫೈನಲ್ ಇದೆಲ್ಲ ರಿಫಿಲ್ ಮಾಡಿದ್ದಾಯಿತು. ಹಾಗೆ ಮಸಾಲ ಬಾಕ್ಸು ಕೂಡ ಇದೆಲ್ಲ ನೀಟಾಗಿ ಕ್ಲೀನ್ ಮಾಡಿ ವಾಶ್ ಮಾಡಿದ್ದೆ, ಇದನ್ನು ಕೂಡ ಇವಾಗ ರಿಫಿಲ್ ಮಾಡ್ಕೊಂಬಿಡೋಣ ಅಂತ. ಇವಾಗ ನಾವು ಸಾಸಿವೆ, ಕಡಲೆಬೇಳೆ, ಕಡಲೆ ಬೀಜ ಪ್ರತಿಯೊಂದು ಜಾರಲ್ಲೂ ಎತ್ಕೊಂಡು ನಾವು ಒಗ್ಗರಣೆಗೆ ಹಾಕ್ಬೇಕಾಗತ್ತೆ.
ಗ್ಲಾಸ್ ಜಾರ್ಸ್ ಆಗೋದ್ರಿಂದ ಅಷ್ಟೊಂದು ಸ್ವಲ್ಪ ಕಷ್ಟನೇ ಅಂತಲೇ ಹೇಳ್ಬೋದು. ಈ ರೀತಿ ಮಸಾಲ ಡಬ್ಬದಲ್ಲಿ ಎಲ್ಲದಕ್ಕೂ ಒಂದೇ ಸಲ ಹಾಕಿ ಇಟ್ಬಿಟ್ರೆ ನಾವು ಚಿತ್ರಾನ್ನ, ಪೊಂಗಲ್ ಏನೇ ಮಾಡಿದ್ರು ಕೂಡ ಇದೊಂದು ಮಸಾಲ ಡಬ್ಬ ತಗೊಂಡು ಹಾಕೊಳೋದ್ರಿಂದ ಈಸಿಯಾಗಿ ನಮಗೆ ಆಗುತ್ತೆ. ಆದಷ್ಟು ಎಲ್ಲರ ಮೇಲೂ ಈ ಥರ ಮಸಾಲ ಡಬ್ಬ ಇರೋದು ಬೆಸ್ಟ್ ಅಂತಲೇ ಹೇಳ್ಬೋದು. ನನಗಂತೂ ತುಂಬಾ ಯೂಸ್ ಆಗಿದೆ. ಇದು ಕೂಡ ನಾನು ಆನ್ಲೈನ್ ಪರ್ಚೇಸ್ ಮಾಡಿದ್ದು, ತುಂಬಾ ಚೆನ್ನಾಗಿದೆ. ನೀವೇನಾದರೂ ಬೈ ಮಾಡಬೇಕು ಅಂತಂದರೆ ಅಮೆಝಾನ್ ಸಿಗುತ್ತೆ ನೋಡಿ, ಸರ್ಚ್ ಮಾಡಿ ಮಸಾಲ ಬಾಕ್ಸ್ ಅಂತ ಸಿಗುತ್ತೆ. ಇನ್ನೂ ಚೆನ್ನಾಗಿರೋದು ಬಂದಿದೆ. ನಾನು ಆಲ್ಮೋಸ್ಟ್ ಇದು ತೊಗೊಂಡು ಟೂ ಇಯರ್ಸ್ ಎಲ್ಲ ಆಗಿದೆ. ಹಾಗಾಗಿ ಮತ್ತೆ ಲಿಂಕ್ ಎಲ್ಲ ಕೇಳಕ್ಕೆ ಹೋಗಬೇಡಿ, ಗೊತ್ತಿಲ್ಲ ನಂಗೆ ಲಿಂಕ್ ಅಂತೂ. ಇಷ್ಟು ಕೆಲಸ ಮುಗಿಸ್ಕೊಂಡೆ. ಹಾಗೆ ಇವತ್ತಿನ ವ್ಲಾಗ್ ಕೂಡ ಇದಾಗಿತ್ತು. I hope ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ನೆಕ್ಸ್ಟ್ ಫುಲ್ ಸಿಗೋಣ, ಅಲ್ಲವರೆಗೂ ಕಾಯ್ತಾ ಇರಿ. Till then take care, bye bye.